ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮನೆಮಗಳು ಗೀತಾ. ಸ್ನೇಹಿತರೆ, ಈಗಲೂ ಪವಾಡಗಳು ನಡೆಯುವಂಥ ಒಂದು ದೇವಸ್ಥಾನ ಇದೆ. ಬನ್ನಿ, ಆ ದೇವಸ್ಥಾನಕ್ಕೆ ಹೋಗಿ ಬರೋಣ. ಈ ದೇವಸ್ಥಾನ ಬಂದು ಹೊಸಕೋಟೆಯಿಂದ ಮಾಲೂರಿಗೆ ಹೋಗುವ ಮಧ್ಯದಲ್ಲಿ jadgenahalli ಅನ್ನೋ ಒಂದು ಗ್ರಾಮದಲ್ಲಿ ಇದೆ. ಈ ದೇವಸ್ಥಾನದ ಹೆಸರು ಬಂದು ಕಾಳಭೈರವೇಶ್ವರ. ಬೆಂಗಳೂರಿಂದ ಬರೋವರಿಗೆ ನಲ್ವತ್ತು ಕಿಲೋಮೀಟರ್ ಆಗುತ್ತೆ, ಹೊಸಕೋಟೆಯಿಂದ ಬರೋವರಿಗೆ ಎಂಟು ಕಿಲೋಮೀಟರ್ ಆಗುತ್ತೆ. ರೋಡ್ ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿನ ಗ್ರಾಮಸ್ಥರು ಅವ್ರ ತೋಟದಲ್ಲಿ ಬೆಳೆದಂಥ ಬೆಳೆಗಳಲ್ಲಿ ಹೂವು, ಹಣ್ಣು, ತರಕಾರಿ, ಸೊಪ್ಪು ಎಲ್ಲವನ್ನು ಇಲ್ಲಿ ಮಾರಾಟಕ್ಕೆ ಇಟ್ಟಿರ್ತಾರೆ. ತುಂಬಾ ಫ್ರೆಶ್ ಆಗೇ ಇರುತ್ತೆ. ಇಲ್ಲಿ ಒಂದು ಜಾತ್ರೆ ತರ ಇರುತ್ತೆ, ತಿಂಗಳಿಗೊಂದ್ಸಲಿ ಮಾತ್ರನೇ. ಹುಣ್ಣಿಮೆ ಹೋಗಿ ಎಂಟು ದಿನಕ್ಕೆ ಬರುವ ಅಷ್ಟಮಿಯ ರಾಹು ಕಾಲದಲ್ಲಿ ಮಾತ್ರನೇ ಇಲ್ಲಿ ಪೂಜೆ. ಯಾವುದೇ ದೇವಾಲಯಕ್ಕೆ ಹೋದರೂ ಸಹ ನಮ್ಗೆ ಭಕ್ತಿ ನಂಬಿಕೆ ಇರಬೇಕು. ಸ್ನೇಹಿತರೆ, ನಿಮ್ ನಂಬಿಕೆಯಿಂದ ಈ ದೇವಸ್ಥಾನಕ್ಕೆ ಒಂದ್ಸಲಿ ಹೋಗಿ ಬನ್ನಿ. ನಿಮ್ಗೆ ಯಾವುದೇ ಸಂಕಷ್ಟಗಳು ಇದ್ರೂ ಇಲ್ಲಿ ಪರಿಹಾರ ಆಗುತ್ತೆ. ಇಲ್ಲಿ ಅರ್ಚನೆ ಮಾಡ್ತಿರ್ತಾರೆ, ಅರ್ಚನೆ ಮಾಡಿಸ್ಕೊಂಡು ದೇವರ ದರ್ಶನ ಪಡಿಬೋದು. ಇಲ್ಲಿ ಯಾವುದಕ್ಕೂ ಚಂದ ವಸೂಲಿ ಮಾಡೋದಿಲ್ಲ ಸ್ನೇಹಿತರೆ. ಕ್ಯೂಗಾಗ್ಲಿ ದರ್ಶನಕ್ಕಾಗ್ಲಿ ಯಾವುದಕ್ಕೂ ಇಲ್ಲಿ ಟಿಕೆಟ್ ಎಲ್ಲ ಏನೂ ಇರೋದಿಲ್ಲ. ಯಾರೇ ಬರ್ಲಿ ಎಲ್ರಿಗೂ ಸಮನಾದ ದರ್ಶನ ಇಲ್ಲಿ ಸಿಗುತ್ತೆ. ನಿಮಗೆ ಭಕ್ತಿ ಇದ್ದಷ್ಟು ಉಂಡಿನಲ್ಲಿ ಮಂಗಳಾರತಿ ತಟ್ಟೆನಲ್ಲಿ ಹಾಕ್ಬೋದು. ಈ ದೇವರಿಗೆ ಕುಷ್ಮಾಂಡಲ ದೀಪ ಅಂದ್ರೆ ತುಂಬಾ ಪ್ರಿಯವಾದಂತ ದೀಪ. ಕುಷ್ಮಾಂಡಲ ದೀಪ ಅಂದ್ರೆ ಬೂತ್ ಕುಂಬಳಕಾಯಿಯ ದೀಪ. ಬೂತ್ ಕುಂಬಳಕಾಯಿ ದೀಪ ಬೇಕಂದ್ರೆ ಒಂದು ಇನ್ನೂರು ರೂಪಾಯಿ ಕೊಟ್ರೆ ಸಾಕು. ಅವರು ದೀಪದ ಕೆಳಗಡೆ ಹಾಕುವಂತ ಅಕ್ಕಿ, ದೀಪ, ಎಲೆ, ಅಡಿಕೆ, ಅರ್ಶಿನ, ಕುಂಕುಮ ಕಡ್ಡಿ, ಕರ್ಪೂರ, ತೆಂಗಿನಕಾಯಿ, ಬತ್ತಿ ಮತ್ತು ಎಣ್ಣೆ ಎಲ್ಲವನ್ನು ಕೊಟ್ಟಿರ್ತಾರೆ. ಪ್ಲೇಟು ಕೂಡ ಕೊಟ್ಟಿರ್ತಾರೆ ಅವರೇನೆ. ಪ್ಲೇಟಲ್ಲಿ ಅಕ್ಕಿ ಹಾಕಿ ಅದ್ರ ಮೇಲೆ ದೀಪ ಇಟ್ಟು ಈ ರೀತಿ ಅರ್ಶಿನ ಕುಂಕುಮ ಎಲ್ಲಾನು ಇಟ್ಟು ದೀಪಕ್ಕೆ ಬತ್ತಿ ಹಾಕಿ ಎಣ್ಣೆ ಹಾಕಿ ಅಂಟಿಸಿ ಕಡ್ಡಿಯಿಂದ ಪೂಜೆ ಮಾಡಿ ಕಾಯಿ ಒಡೆದು ಕರ್ಪೂರ ಅಂಟಿಸಿ ಪೂಜೆ ಮಾಡಿ ದೀಪನ ಎತ್ತು ದೇವರಿಗೆ ಬೆಳಗಿ ನಮ್ಮ ಮನ್ಸಲ್ಲಿರುವಂತ ಕೋರಿಕೆನ ದೇವ್ರ ಹತ್ರ ಕೇಳ್ಕೊಂಡು ದೀಪಗಳನ್ನು ದೇವಾಲಯದ ಮುಂದೆ ಇಟ್ಟು ನೀವು ದೇವಾಲಯವನ್ನು ಹದಿನೆಂಟು ಪ್ರದಕ್ಷಿಣೆ ಹಾಕಿದ್ರೆ ಸಾಕು. ಈ ರೀತಿ ನೀವು ಮೂರು ಅಥವಾ ಐದು ಅಥವಾ ಒಂಬತ್ತು ತಿಂಗಳು ಬಂದು ಹೋದ್ರೆ ನಿಮ್ಮ ಯಾವುದೇ ಕಠಿಣವಾದ ಸಮಸ್ಯೆಗಳಿದ್ರೂ ಕಾಳಭೈರವೇಶ್ವರ ನಿವಾರಣೆ ಮಾಡುತ್ತಾರೆ. ನಿಮ್ಮ ಕೋರಿಕೆ ಒಳ್ಳೆಯದೇ ಆಗಿರಬೇಕು. ಮತ್ತೆ ಈ ದೇವಸ್ಥಾನ ಹೇಗೆ ಸ್ಥಾಪನೆ ಆಯಿತು ಅನ್ನೋದಾದ್ರೆ, ಚೋಳರ ಕಾಲದಲ್ಲಿ ಎರಡು ಸಾವಿರ ವರ್ಷಗಳ ಹಿಂದೆ ಚೋಳರು ಕಾಳಭೈರವೇಶ್ವರನ ಬಳಿ ಬಂದು ಭೂಮಿ ಮತ್ತು ಆಕಾಶ ಇರುವವರೆಗೂ ನಮ್ಮ ಆಳ್ವಿಕೆ ಹೀಗೆ ಇರಬೇಕು ಎಂದು ಬೇಡಿಕೆ ಸಲ್ಲಿಸುತ್ತಾರೆ. ಕಾಳಭೈರವೇಶ್ವರ ಒಂದೇ ರಾತ್ರಿಯಲ್ಲಿ ಎಂಟು ದೇವಾಲಯವನ್ನು ನಿರ್ಮಿಸಿದ್ದೇ ಆದರೆ ನಿಮ್ಮ ಬೇಡಿಕೆ ಈಡೇರುತ್ತದೆ ಎಂದು ಹೇಳುತ್ತಾರೆ. ಚೋಳರು ಒಂದೇ ರಾತ್ರಿಯಲ್ಲಿ ಮೂರು ದೇವಸ್ಥಾನ ನಿರ್ಮಿಸುವುದಲ್ಲಿ ಮಾತ್ರ ಯಶಸ್ವಿಯಾಗುತ್ತಾರೆ. ಒಂದನೇದು ತಮಿಳುನಾಡಿನ ಧರ್ಮಪುರಿಯಲ್ಲಿ, ಎರಡನೇದು ಆಂಧ್ರದ ಕಡಪ ಬಳಿ ಇರುವ ಆಂಜೂರು ಸಿದ್ದೇಶ್ವರ, ಮೂರನೆಯದೇ ನಮ್ಮ jadgenahalliಯಲ್ಲಿರುವ ಕಾಳಭೈರವೇಶ್ವರ ದೇವಸ್ಥಾನ. ಕಾಳಭೈರವೇಶ್ವರನ ವಾಹನ ಬಂದು ಶ್ವಾನ. ಶ್ವಾನ ಅಂದ್ರೆ ನಾಯಿ. ನಾಯಿಯನ್ನು ಅದರಿಂದಲೇ ಯಾರು ಕಾಲಿನಿಂದ ಒದೆಯೋದಾಗ್ಲಿ, ಬೈಯೋದಾಗ್ಲಿ, ಉಗಿಯೋದಾಗ್ಲಿ ಮಾಡೋದಿಲ್ಲ.
ಬ ಎಂದರೆ ಸೃಷ್ಟಿ, ರ ಅಂದರೆ ಪೋಷಣೆ, ವ ಅಂದರೆ ವಿನಾಶ. ಸೃಷ್ಟಿಯನ್ನು ಪೋಷಣೆ ಮಾಡುವವರೇ ಭೈರವ. ಈಶ್ವರನ ಮತ್ತೊಂದು ರೂಪವೇ ಕಾಳಭೈರವೇಶ್ವರ. ಅಲ್ಲಿ ನಡೆಯುವ ಈ ದೀಪೋತ್ಸವ ಕಣ್ತುಂಬಿಕೊಳ್ಳೋದೇ ನಮ್ಮ ಭಾಗ್ಯ. ಚಿಕ್ಕ ಮಕ್ಕಳಿಂದಲೂ ನಾವು ಭೈರವೇಶ್ವರನ ಪೂಜೆಯನ್ನ ಮಾಡುತ್ತಿದ್ವಿ. ಪೂಜೆ ಮಾಡಿದ ದಿನ ನಮ್ಮ ತಾಯಿ ನಮಗೆ ನೆಲದಲ್ಲೇ ಊಟ ಬಡಿಸ್ತಿದ್ರು. ನೆಲದಲ್ಲೇ ನಾವು ಊಟ ಮಾಡ್ತಿದ್ವಿ. ಇಲ್ಲಿ ನಡೆಯುವಂತ ಪವಾಡಗಳು ಮತ್ತು ಸತ್ಯಗಳು, ಯಾವ ಸಮಸ್ಯೆಗೆ ಯಾವ ಪೂಜೆಯನ್ನು ಮಾಡಿದರೆ ನಮ್ಮ ಕಷ್ಟ ಸಂಕಷ್ಟಗಳು ನಿವಾರಣೆಯಾಗುತ್ತದೆ ಎಂದು ಇಲ್ಲಿ ಇರುವಂತಹ ಸೇವಾಕರ್ತರನ್ನು ನಾವು ಮಾತಾಡ್ಸೋಣ. ಅವರು ಹೇಳಿದ್ರೆ ನಿಮಗೂ ಕೂಡ ಒಂದು ಸತ್ಯ ಏನಂತ ಇಲ್ಲಿ ಗೊತ್ತಾಗುತ್ತೆ. ಮದುವೆ ಆಗದಿದ್ದವರಿಗೆ, ಮಕ್ಕಳಾಗದಿದ್ದವರಿಗೆ, ಪ್ರತಿಯೊಬ್ಬರಿಗೂ ಇಲ್ಲಿ ಸಮಸ್ಯೆ ನಿವಾರಣೆಯಾಗುತ್ತದೆ.
ಚೋಳರ ಕಾಲದ್ದು ಎರಡು ಸಾವಿರ ವರ್ಷಗಳ ಹಿಂದಿಂದು ತುಂಬಾ ಇತಿಹಾಸ ಇದೆ. ಶಿಲಾಗಿದೆ, ಮಾಳೆ ಮಂತ್ರದ ಪಕ್ಕದಲ್ಲಿದೆ. ಈ ಕಡೆ ಭೈರೇಶ್ವರನ್ ಇದ್ದಾನೆ. ಭೈರೇಶ್ವರನ್ದು ಸಾಮಾನ್ಯಗೆ ನಾಯಿ ವಾಹನ, ಬಟ್ ಇಲ್ಲಿ ಭೈರೇಶ್ವರನ್ಗೆ ಸರ್ಪ ಇದೆ ಕೆಳಗಡೆ. ಅದು ವಿಗ್ರಹ ಝೂಮ್ ಮಾಡಿದ್ರೆ ಗೊತ್ತಾಗುತ್ತೆ. ಶನಿ ರಾಹು ಗ್ರಹ ದೋಷ ಏನೇ ಇರಲಿ ಇಲ್ಲಿ ಆಗುತ್ತೆ. ಮತ್ತೆ ಈ ದೇವಸ್ಥಾನದಲ್ಲಿ ಸುತ್ತಲೂ ಸರ್ಪ, ಆನೆ, ಕೂರ್ಮ ಎಲ್ಲ ಇದೆ. ಶುಕ್ರ ಗ್ರಹ ಶಾಂತಿ ಆಗುತ್ತೆ, ಶನಿಮಾತ್ಮನ ಶಾಂತಿ ಆಗುತ್ತೆ. ಮದುವೆ ಆಗದವರು ಮೂರ್ ಸತಿ ಬಂದೋದ್ರೆ ಅವ್ರಿಗೆ ಮದುವೆ ಆಗುತ್ತೆ, ಗ್ಯಾರಂಟಿ. ಎಂತವ್ರು ನಲವತ್ತು ವರ್ಷ ಆಗಿಲ್ಲ, ನಲವತ್ತೈದು ವರ್ಷ ಭೈರೇಶ್ವರನ್ ಇದ್ದಾನೆ. ಭೈರೇಶ್ವರನ್ದು ಸಾಮಾನ್ಯಗೆ ನಾಯಿ ವಾಹನ, ಬಟ್ ಇಲ್ಲಿ ಭೈರೇಶ್ವರನ್ಗೆ ಸರ್ಪ ಇದೆ ಕೆಳಗಡೆ. ಅದು ವಿಗ್ರಹ ಝೂಮ್ ಮಾಡಿದ್ರೆ ಗೊತ್ತಾಗುತ್ತೆ. ಶನಿ ರಾಹು ಗ್ರಹ ದೋಷ ಏನೇ ಇರಲಿ ಇಲ್ಲಿ ಆಗುತ್ತೆ. ಮತ್ತೆ ಈ ದೇವಸ್ಥಾನದಲ್ಲಿ ಸುತ್ತಲೂ ಸರ್ಪ, ಆನೆ, ಕೂರ್ಮ ಎಲ್ಲ ಇದೆ. ಶುಕ್ರ ಗ್ರಹ ಶಾಂತಿ ಆಗುತ್ತೆ, ಶನಿಮಾತ್ಮನ ಶಾಂತಿ ಆಗುತ್ತೆ. ಮದುವೆ ಆಗದವರು ಮೂರ್ ಸತಿ ಬಂದೋದ್ರೆ ಅವ್ರಿಗೆ ಮದುವೆ ಆಗುತ್ತೆ, ಗ್ಯಾರಂಟಿ. ಎಂತವ್ರು ನಲವತ್ತು ವರ್ಷ ಆಗಿಲ್ಲ, ನಲವತ್ತೈದು ವರ್ಷ. ಶನಿ ರಾಹು ಗ್ರಹ ದೋಷ ಏನೇ ಇರಲಿ ಇಲ್ಲಿ ಆಗುತ್ತೆ. ಮತ್ತೆ ಈ ದೇವಸ್ಥಾನದಲ್ಲಿ ಸುತ್ತಲೂ ಸರ್ಪ, ಆನೆ, ಕೂರ್ಮ ಎಲ್ಲ ಇದೆ. ಶುಕ್ರ ಗ್ರಹ ಶಾಂತಿ ಆಗುತ್ತೆ, ಶನಿಮಾತ್ಮನ ಶಾಂತಿ ಆಗುತ್ತೆ. ಮದುವೆ ಆಗದವರು ಮೂರ್ ಸತಿ ಬಂದೋದ್ರೆ ಅವ್ರಿಗೆ ಮದುವೆ ಆಗುತ್ತೆ, ಗ್ಯಾರಂಟಿ. ಎಂತವ್ರು ನಲವತ್ತು ವರ್ಷ ಆಗಿಲ್ಲ, ನಲವತ್ತೈದು ವರ್ಷ ಆಗಿಲ್ಲ, ಇಲ್ಲಿ ಬಂದು ಅರ್ಶಿನ ಕುಂಬಾರ ಹಾಕಿದ್ರೆ ದೇವ್ರಿಗೆ ಅವ್ರಿಗೆ ಕಲ್ಯಾಣ ಪ್ರಾಪ್ತಿ ಆಗುತ್ತೆ, ಕಲ್ಯಾಣ ಪ್ರಾಪ್ತಿ ಆಗುತ್ತೆ. ನಂತರ ಕೋರ್ಟ್ ಕಚೇರಿ ಏನಾದ್ರು ಕೇಸುಗಳಿದ್ರೆ ಅವ್ರಿಗೆ ಅದೇನಾದ್ರು ಕ್ರಿಟಿಕಲ್ ಜಮೀನ್ ಏನಾದ್ರು ಇದ್ರೆ ತೆಂಗಿನಕಾಯಿ ಹಾರ ಹಾಕೋದಾಗುತ್ತೆ. ಮತ್ತೆ ಮಕ್ಕಳಾಗಿಲ್ಲ ಅಂದ್ರೆ ಗೋಡಂಬಿ ಹಾರ ದೇವ್ರಿಗೆ ಸಮರ್ಪಣೆ ಮಾಡಿದ್ರೆ ಆಗುತ್ತೆ. ದೃಷ್ಟಿದೋಷ ಇವೆಲ್ಲಾದ್ರೂ ಏನಾದ್ರು ಇದ್ರೆ ಎಳ್ಳೆಣ್ಣೆಯಲ್ಲಿ ಈ ಮೆಣಸನ್ನ ವೈಟ್ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಅದು ಬಿಟ್ಟು ಅಂಟಿಸಿದ್ರೆ ಅದು ಅವ್ರಿಗೆ ದೃಷ್ಟಿದೋಷ ಹೋಗುತ್ತೆ. ಹಾಗೆ ದೇವ್ರಿಗೆ ಫೈನಾನ್ಸ್ ಬಿಸ್ನೆಸ್ ಚೆನ್ನಾಗಾಗಬೇಕಂದ್ರೆ ದೇವ್ರಿಗೆ ಗಂಧವನ್ನ, ಗಂಧವನ್ನ ದೇವ್ರಿಗೆ ಸಮರ್ಪಣೆ ಮಾಡಿದ್ರೆ ಅವ್ರಿಗೆ ಆರ್ಥಿಕ ರೀತಿಯ ಅಭಿವೃದ್ಧಿ ಆಗುತ್ತೆ. ದೃಷ್ಟಿದೋಷ, ಮಾಟ ಮಂತ್ರ ದೋಷ, ಕುಟುಂಬ ದೋಷ ಇವೆಲ್ಲನೂ ಭೈರವೇಶ್ವರನ ದೇವಸ್ಥಾನದಲ್ಲಿ ಈ ದೇವಸ್ಥಾನದಲ್ಲಿ ಹೋಗುತ್ತೆ. ವಿಶೇಷವಾಗಿ ಶನಿ ರಾಹು ಗ್ರಹದಿಂದ ಏನೇನು ದೋಷ ಹೋಗುತ್ತೆ ಅದೆಲ್ಲ ಹೋಗೋ ಈ ದೇವಸ್ಥಾನದಲ್ಲಿ ಹೋಗುತ್ತೆ. ಅದಕ್ಕೆ ನಾವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಗಂಟೆಯಲ್ಲಿ ಹಾಕಿದ್ವಿ. ಆವಾಗಿಂದ ಈಗವರೆಗೂ ಈ ಜನ ಹೀಗೆ ದಿನ ದಿನ ಜಾಸ್ತಿ ಆಗ್ತದೆ. ಒಬ್ರಿಗೊಬ್ರಿಗೆ ಹೇಳ್ಕೊಂಡು ಜನಗಳಿಗೆ ತುಂಬಾ ಅನುಕೂಲ ಆಗಿರೋದ್ರಿಂದ ಆ, ಪ್ರತಿ ಪ್ರತಿ ತಿಂಗಳು ತಿಂಗಳು ದೇವಸ್ಥಾನ ಇದೆ. ಇದು ರಾವಕಾಲದಲ್ಲಿ ಬರುವ ಆ ಒಂದು ದಿನದ ರಾವಕಾಲದಲ್ಲಿ ಅಷ್ಟಮಿಯ ರಾವಕಾಲ ಅಂದ್ರೆ ಆ, ಪೌರ್ಣಿಮೆ ಆದ್ಮೇಲೆ ಆ, ಕೃಷ್ಣ ಪಕ್ಷ ಅಷ್ಟಮಿ ಅಂತೀವಿ ಅದನ್ನ. ಕೃಷ್ಣ ಪಕ್ಷ ಅಷ್ಟಮಿಯ ರಾವಕಾಲದಲ್ಲಿ, ಆ ವಾರದ ರಾವಕಾಲದಲ್ಲಿ ಸೋಮವಾರ ಬಿದ್ರೆ ಏಳುವರೆಗೆ, ಮಂಗಳವಾರ ಬಿದ್ರೆ ಮೂರು ಗಂಟೆಗೆ, ಆ, ಈಗ ಗುರುವಾರ ಬಿದ್ದಿದೆ ಇವತ್ತು ಒಂದೂವರೆಯಿಂದ ಮೂರು, ಅದು ಜನರಲ್ ನಾವು ಪಾಂಪ್ಲೆಟ್ ಅಲ್ಲಿ ಕೊಟ್ಟಿರ್ತೀವಿ. ಆ ರಾವಕಾಲದಲ್ಲಿ ಬಂದು ಬೂದು ಕುಂಬಳಕಾಯಿ ದೀಪ ಅನಿಸಿ ದೇವರಿಗೆ ಹದಿನೆಂಟು ಪ್ರವೇಶನ ಆಗಿ ತದನಂತರ ಚಂದ್ರಮೌಳೇಶ್ವರ ಮತ್ತು ಭೈರೇಶ್ವರ ಮಾಳಮ್ಮನ ದರ್ಶನ ಮಾಡಿದ್ರೆ ಅವ್ರಿಗೆಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಈ
ಇದು ಭೈರವೇಶ್ವರ ಮಾಳಮ್ಮ ಅಣ್ಣ ತಂಗಿನ.
ಆ ಅಣ್ಣ ತಂಗಿಯವರು ಇದನ್ನೆಲ್ಲ ಇದೆ. ಪಕ್ಕದಲ್ಲಿ ಶಿವನ ಸ್ವರೂಪ ಚಂದ್ರಮೌಳೇಶ್ವರ ಇರ್ತಾರೆ. ಈಗಲೂ ತುಂಬಾ ಮಡೆಯಲ್ಲಿ ಇರ್ತಾರೆ. ಅಂಟು ಹೇಳೋರೆಲ್ಲ ತುಂಬಾ ದೂರ ಹೋಗ್ತಾರೆ. ಆ ತಲೆ ಸ್ನಾನ ಮಾಡೇ ಬರ್ಬೇಕು ಈ ದೇವಸ್ಥಾನಕ್ಕೆ. ಅದಿಲ್ಲ ಅಂದ್ರೆ ಜೇನು ನನ್ನ ಬಂದು ಹ್ಮ್, ಆ, ಕಾಟ ಇದೆ, ಅದು ಬಂದು ಕಚ್ಚುತ್ತೆ. ಈ ವಯಸ್ಸಲ್ಲೇ ಬಂದು ಕಚ್ಚಿದೆ. ಬೇರೆ ಬೇರೆ ವರ್ಷಗಳ ಸಾಕಷ್ಟಿದೆ. ಅದನ್ನ ಯಾವ್ದನ್ನು ಪಬ್ಲಿಕ್ ಮಾಡಂಗಿಲ್ಲ.
ಹೀಗಿದೆ ಸ್ನೇಹಿತರೆ ಕಾಳಭೈರವೇಶ್ವರನ ಪವಾಡಗಳು ಮತ್ತು ಪರಿಹಾರ. ಯಾರು ನೋಡಿಲ್ಲ ದೇ ದೇವರ ದರ್ಶನ ಪಡ್ಕೊಂಡು ಆ ದೇವರ ಕೃಪೆಗೆ ಪಾತ್ರರಾಗಿ. ಇದುವರೆಗೂ ನಮ್ಮ ಚಾನೆಲ್ನ ನೋಡಿದವ್ರಿಗೆ ನಮ್ಮ ಹೃತ್ಪೂರ್ವಕವಾದ ಧನ್ಯವಾದಗಳು. ಎಲ್ಲರಿಗೂ ಶ್ರೀ ಕಾಳಭೈರವೇಶ್ವರ ಒಳ್ಳೇದು ಮಾಡಲಿ. ಶ್ರೀ ಕಾಳಭೈರವೇಶ್ವರಾಯ ನಮಃ. ಫಸ್ಟ್ ಸರಿ ನಮ್ಮ ಚಾನೆಲ್ ನೋಡ್ತಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ.